ಹುಬ್ಬಳ್ಳಿ ಧಾರವಾಡದಲ್ಲಿ ಹಳ್ಳಿ ತಪ್ಪಿದ ಕಾನೂನು ಸುವ್ಯವಸ್ಥೆ.
ಆತನ ವಯಸ್ಸು ಹೆಚ್ಚು ಕಡಿಮೆ 45. ವೃತ್ತಿ ಹವ್ಯಾಸಿ ಪತ್ರಕರ್ತ. ತನ್ನ ಪಾಡಿಗೆ ಆತ ಕೆಲಸ ಮಾಡ್ಕೊಂಡಿದ್ದ. ಸಮಯ ಸಿಕ್ಕಾಗ ಬರವಣಿಗೆ, ಕೆಲ ಯೂಟ್ಯೂಬ್ ಚಾನೆಲ್ಗಳಿಗೆ ಕೆಲಸ ಮಾಡ್ತಿದ್ದ. ನಿನ್ನೆ ಹವ್ಯಾಸಿ ಪತ್ರಕರ್ತನ ಮೇಲೆ ಪೊಲೀಸರು ದರ್ಪ ತೋರಿದ್ದಾರೆ. ಆ ವ್ಯಕ್ತಿ ಮೇಲೆ ಯಾವುದೇ ದೂರು ದಾಖಲಾಗಿಲ್ಲ. ಆದ್ರೂ ಹವ್ಯಾಸಿ ಪತ್ರಕರ್ತನನ್ನ ಸಿಕ್ಕ ಸಿಕ್ಕಂತೆ ಪೊಲೀಸರು ಥಳಿಸಿದ್ದಾರೆ. ಹಾಗಾದ್ರೆ ಪೊಲೀಸರ ದರ್ಪಕ್ಕೆ ಒಳಗಾದಂತ ಹವ್ಯಾಸಿ ಪತ್ರಕರ್ತ ಯಾರು? ಮೃಗದ ವರ್ತನೆ ತೋರಿದ ಪೊಲೀಸಪ್ಪ ಯಾರು ಅಂತೀರಾ? ಈ ಸ್ಟೋರಿ ನೋಡಿ. ಹೌದು, ಹೀಗೆ ಕಣ್ಣೀರು ಹಾಕುತ್ತಾ ತನ್ನ ಮೇಲಾದ ಹಲ್ಲೆಯನ್ನ ತೋರಿಸ್ತಿರುವಂತ ವ್ಯಕ್ತಿಯ ಹೆಸರು ಭರತ್ ತುಳಜಸ ಕಾಟ್ವೆ. ಮೂಲತಃ ಹುಬ್ಬಳ್ಳಿಯ ಗವಿ ಓಣಿಯ ನಿವಾಸಿ. ವೃತ್ತಿಯಲ್ಲಿ ಭರತ್ ಹವ್ಯಾಸಿ ಪತ್ರಕರ್ತ. ಈ ಭರತ್ ಮೇಲೆ ಹುಬ್ಬಳ್ಳಿ ಪೊಲೀಸರು ಅಕ್ಷರಶಃ ಮೃಗದ ವರ್ತನೆ ತೋರಿದ್ದಾರೆ. ನಿನ್ನೆ ಭರತ್ ಮನೆಯಲ್ಲಿ ಊಟ ಮಾಡುವಾಗ ಏಕಾಏಕಿ ಕರ್ಕೊಂಡು ಹೋಗಿ ಹಲ್ಲೆ ಮಾಡಿದ್ದಾರೆ. ಹುಬ್ಬಳ್ಳಿಯ ಕಮರಿಪೇಟೆ ಪೊಲೀಸ್ ಠಾಣೆಯ ಎಎಸ್ಐ ಪತ್ತಾರ ಹಾಗೂ ಸಿಬ್ಬಂದಿ ಈತನನ್ನ ಮನಸ್ಸು ಇಚ್ಛೆ ಥಳಿಸಿದ್ದಾರೆ.
ನಾವು ಮನ್ಯಾಗ ಕುಂತಿದ್ವಿ ಸರ್. ನಾನು, ನಮ್ಮ ಅಳಿಯ ಎಲ್ಲರೂ ಹಾಡು ಕೇಳ್ಕೊಂಡು ಕುಂತಿದ್ವಿ. ASI Kamripete ASI Pattar ಅಂತೇಳಿ ಪ್ಲಸ್ 5 ಮಂದಿ ಬಂದರು ಸರ್. ಭರತ್ ನೀನೇನ ಅಂತ ಕೇಳಿದ್ರು. ಹೌದ್ರಿ ಸರ್, ಬರ್ರಿ ಒಳಗೆ ಅಂತ ಹೇಳಿದೆ. ಏ ನಾನು ಬರಂಗಿಲ್ಲ ಬೋಸ್ಲಿ, ನೀನು ಬಾ ಅಂತೇಳಿ ಬಡ ಬಡ ಕೊಳ್ಪಟ್ಟಿ ಹಿಡ್ಕೊಂಡು ಬಡಗಿ ತೊಗೊಂಡು ಹೊಡ್ಕೊಂತ ಹೊಡ್ಕೊಂತ ಸೀರೆ ಸ್ಟೇಷನ್ವರೆಗೆ ಹೋದರು ಸರ್. ಪಬ್ಲಿಕ್ ರೋಡ್ನಾಗ ಹೊಡ್ಕೊಂತ ಹೋದರು. ಲಾಸ್ಟ್ ನಾನು ಹೇಳ್ರಿ ಸರ್, ಎದಕ್ಕೆ ಈಗ ಹೊಡ್ಯಾಕತ್ರಿ ಹೇಳ್ರಿ ಹೇಳ್ರಿ ಅಂದ್ರೆ ಏನು ಎಲ್ಲ ಕುಡಿದಿದ್ರು ಸರ್. ಫುಲ್ ಡ್ರಿಂಕ್ನಾಗಿದ್ದು ಪೊಲೀಸರೆಲ್ಲರೂ ಕುಡಿದಿದ್ರು ಏನ್ರಿ. ಸೀದಾ ಹೋದರು, ಅಲ್ಲಿ ಕುಂದ್ರಿಸಿದ್ರು. ಆಮೇಲೆ ನಾವು ಪೊಲೀಸ್ ಬಂದು, ಏ ಬರುತ್ತೆ ನೀವು ಇದು ಹವ್ಯಾಸಿ ಪತ್ರಕರ್ತ ನೀನು ಭಾಳ ಮಾಡ್ತೀನಿ ಬೇಡ ಪ್ಲೀಸ್ ನಡೀ ಅಂತೇಳಿ ಅವ್ರು ಕಳಿಸಿದ್ರು ಸರ್. ನಾನು ಬಂದೆ ಮನೆಗೆ. ನನಗೆ ಹೊಡೆದು ಹೊಡೆದು ಒದಗಿ ತಿಂದ ಮೇಲೆ ನನಗೆ ಸಮಾಧಾನ ಆಗಿಲ್ಲ. ಸೀದಾ ಮತ್ತೆ ರಾತ್ರಿ 11 ಗಂಟೆಗೆ ಹೋಗಿ ಸರ್ ನಾನು ಎದಕ್ಕೆ ಹೊಡೆದ್ರಿ ಕಾರಣನ ಹೇಳ್ರಿ, ಇಲ್ಲ ಯಾರು ಕಂಪ್ಲೇಂಟ್ ಮಾಡಿರಲ್ಲ, ಲಿಖಿತವಾಗಿ ಏನಿದ್ರೆ ಕೊಡ್ರಿ, ಬೇಕಾದ್ರೆ ನಾನು ಸರೆಂಡರ್ ಆಗ್ತೀನಿ, ನನ್ನ ಕೇಸ್ ಮಾಡ್ರಿ ಅಂತ ಹೇಳಿ. ಏ ಓಲೆ ಬೋಸಡಿ ಮಗನಂತ ಮತ್ತೆ ಕಳಿಸಿದ್ರು ಸರ್ ಮನೆಗೆ ನನಗೆ. ಏನು ಸರ್ ಭಾಳ ಕೆಟ್ಟ ರೀತಿಯಿಂದ ನಾವು ವರ್ತನೆ ಮಾಡಿದ್ರು ಸರ್, ಹೊಡೆದು ಹೊಡೆದು ಹೊಡೆದು. ಹ್ಞೂ ಸರ್, ಹೌದ್ರಿ ಸರ್. ಸರ್ ಕುಳ್ಳ ಏನು ಹೇಳೋಳ್ರಿ ಸರ್, ಎಲ್ಲರೂ ಕುಡ್ದಾರ್ರಿ, 5 ಮಂದಿ ಕುಡ್ದಾರ ಸರ್, ಕುಡ್ದಾರ್ರಿ ಸರ್. ಬೇಡ ಸರ್, ಎದಕ್ಕೆ ಹೇಳ್ರಿ ಸರ್, ನಿಮ್ಗೆ ಬೇಕಾದ್ರೆ ನಾನು ಒಂದು ಕೆಲಸ ಮಾಡಿ ಸ್ಟೇಷನ್ಗೆ ಬರ್ತೀನಿ, ಅಲ್ಲಿ ಎಷ್ಟು ಹೊಡಿತೀರಿ ಹೊಡಿರಿ ಸರ್, ನನಗೆ ಅಲ್ಲಿ ಕಾರಣ ಹೇಳ್ರಿ ಸರ್ ಅಂತ ಹೇಳಕತ್ತೀನಿ, ಕೇಳೋಳ್ರು. ಪಬ್ಲಿಕ್ ರೋಡ್ನಾಗ ಹೊಡ್ಕೊಂತ ಹೋಗ್ಬಿಟ್ರು ಸರ್. ಅಲ್ಲಿ ಹೆಂಗೆ ಹೊಡ್ಯಾಕೋದ್ರ ಗೊತ್ತಿಂದ ಪಬ್ಲಿಕ್ ರೋಡ್ನಾಗ ನಿಂದಿರ್ತೀನಿ ನಿಂದಿರ್ತೀನಿ, ನನಗೆ ಸೆಂಟ್ರ್ ಆಗ್ತಾರೆ ಸರ್, 5 ಮಂದಿ ನಿಂದಿರ್ತಾರೆ ಸರ್, ಹೊಡಿತಾರೆ ಸರ್. ಇಲ್ಲಿಂದ ಒಂದು 8 ಸತಿ ಹೊಡೆದಾರೆ ಸರ್. ಅಲ್ಲಿ ಮತ್ತೆ ಪೊಲೀಸ್ ಸ್ಟೇಷನ್ ರಸ್ತೆ ಪೂರ ಹೊಡ್ಕೊಂತ ಹೋಗ್ಯಾರ ಸರ್. ಅಂತ ತಪ್ಪು ನಾನು ಏನು ಮಾಡಿದ್ರೆ ನನ್ನ ಮೇಲೆ ಕೇಸ್ ಮಾಡಿರಿ, ಇಲ್ಲ ಯಾರು ಕಂಪ್ಲೇಂಟ್ ಮಾಡಿದ್ರಿ ನನ್ನ ಏನು ಮಾಡ್ತೀರಿ ಮಾಡಿರಿ, ಬಟ್ ಏನೂ ಇಲ್ಲ ಸರ್, ಏನೂ ಇಲ್ಲ, ಕಾರಣ ಕೊಡೋಕ್ಕೂ ರೆಡಿ ಇಲ್ಲ. ಆಮೇಲೆ ನಿನ್ನೆ ರಾತ್ರಿಯಿಂದ 2 ಗಂಟೆ ನನಗೆ ಇಷ್ಟು ಟಾರ್ಚರ್ ಮಾಡಕತ್ತಾರೆ ಸರ್. ಒಂದು ASIಗಳಿಂದ ಹಿಡಿದು PCಗಳಿಂದ ಹಿಡಿದು ಕ್ರೈಮ್ ಒಂದು ಹಿಡಿದು ಪ್ರತಿಯೊಬ್ಬರು ಈ ಕಡೆಯಿಂದ ಗುಂಡಾಗಳು ಬಂದು ನನಗೆ ಧಮಕಿ ಕೊಡಕತ್ತಾರೆ ಸರ್. ಏ ಬೋಸ್ಟಿ ಮಗನ ಮುಚ್ಚಳಿಕೆ ಪತ್ರ ಬರ್ಸ್ಕೊಂಡ್ರು ಸರ್, ನೀನೇನು ನಂತರ ನಾ ಏನು ಮಾಡಿಲ್ಲ ಒಂದೇ ತಪ್ಪಾಯ್ತು ಅಂತೇಳಿ ಏನ್ರಿ. 15 ಮಂದಿ ಪೊಲೀಸರು ಪ್ಲಸ್ ಎಲ್ಲರೂ ಸೇರಿ ಮುಚ್ಚಳಿಕೆ ಪತ್ರ ಬರ್ಕೊಂಡು ಏನ್ರಿ ನನ್ನದೇ ತಪ್ಪಾಯ್ತು ಅಂತೇಳಿ. ಆಮೇಲೆ ಕೆಲವು ಮಂದಿ ಗುಂಡಾಗಳು ಬಂದು ಸರ್ ರಾತ್ರಿ, ಏಯ್ ಬೋಸ್ಲಿ ಮಗನ, ಪೊಲೀಸರ ಬಗ್ಗೆ ಏನು ಹೇಳಿಲ್ಲ, ನೀನು ಎತ್ತಾಕೊಂಡು ಹೋಗ್ತೀನಿ ಆಯ್ಲಕ್ಕ ಬಂದವು ಸರ್ ಎಲ್ಲ. ಅದಕ್ಕೆ ನೋಡ್ರಿ, ನಮ್ಮ ಮನೆಗೆ ಯಾರೂ ಇಲ್ಲ, ಎಲ್ಲ ಹೆಣ್ಮಕ್ಳು ಎಲ್ಲರಿಗೂ ಇಲ್ಲಿ ಮನೆ ಖಾಲಿ ಮಾಡಿಸ್ಬಿಟ್ಟಿನಿ ಸರ್.
ಹುಬ್ಬಳ್ಳಿಯ ಪೊಲೀಸರು ಕಳೆದ ಕೆಲ ದಿನಗಳಿಂದ ಗಾಂಜಾ ಕುಳಗಳನ್ನ ಅರೆಸ್ಟ್ ಮಾಡೋದು, ರೌಡಿಗಳ ಮೇಲೆ ಫೈರ್ ಮಾಡೋದ್ರಲ್ಲಿ ಸುದ್ದಿಯಾಗಿದ್ರು. ಆದ್ರೆ ನಿನ್ನೆ ಹುಬ್ಬಳ್ಳಿಯ ಕಮರಿಪೇಟೆ ಪೊಲೀಸರು ಬೇರೆ ವಿಷಯಕ್ಕೆ ಸುದ್ದಿಯಾಗಿದ್ದಾರೆ. ಅಸಲಿಗೆ ಭರತ್ ಮೇಲೆ ಯಾವುದೇ ದೂರು ದಾಖಲಾಗಿಲ್ಲ. ಬದಲಿಗೆ ಮೌಖಿಕವಾಗಿ ಭರತ್ ತಾಯಿ ಮನೆಯಲ್ಲಿ ಕಿರಿಕಿರಿಯಾಗಿದೆ ಎಂದು ಪೊಲೀಸರಿಗೆ ತಿಳಿಸಿದ್ರಂತೆ. ಇಷ್ಟು ಸಣ್ಣ ವಿಷಯಕ್ಕೆ ಪೊಲೀಸರು ದರ್ಪ ಮೆರೆದ ವಿಷಯ ಗೊತ್ತಾಗುತ್ತಲೇ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಎಎಸ್ಐ ಪತ್ತಾರನ್ನ ಸಸ್ಪೆಂಡ್ ಮಾಡಿದ್ದಾರೆ. ಹಲ್ಲೆ ಮಾಡಿದ ಉಳಿದ ಸಿಬ್ಬಂದಿಯ ತನಿಖೆಗೆ ಆದೇಶ ಮಾಡಿದ್ದಾರೆ.
ಹುಬ್ಳಿ ಧಾರವಾಡ ಕಮಿಷನರೇಟ್ ವ್ಯಾಪ್ತಿಯ ಕಮರಿಪೇಟೆ ಪೊಲೀಸ್ ಠಾಣೆ ಸರಹದ್ನಲ್ಲಿ ಹವ್ಯಾಸಿ ಪತ್ರಕರ್ತರು ಭರತ್ ಅನ್ನುವಂಥವ್ರೊಬ್ಬರಿಗೆ ನಮ್ಮ ಸಿಬ್ಬಂದಿ ASI ಒಬ್ಬರು ಹಲ್ಲೆ ಮಾಡಿದ್ದಾರೆ, ಹೊಡೆದಿದ್ದಾರೆ, ಲಾಠಿ ಪ್ರಯೋಗ ಮಾಡಿದ್ದಾರೆ ಅಂತಂದು ಕೆಲ ಮಾಧ್ಯಮಗಳಲ್ಲೂ ಕೂಡ ಬಂತು ಮತ್ತು ಕೆಲ ಮಾಧ್ಯಮ ಮಿತ್ರರು ಕೂಡ ನನ್ನ ಗಮನಕ್ಕೆ ತಂದರು. ಅಷ್ಟರಲ್ಲಿ ನಮ್ಮ ಅಧಿಕಾರಿಗಳು ಅದೇನು ಘಟನೆ ನಡೆದಿದೆ ಅನ್ನುವಂಥದ್ದನ್ನು ಒಂದು ಪೂರ್ವಭಾವಿ ವಿಚಾರಣೆಯನ್ನು ಮಾಡಿ ವರದಿ ಕೊಟ್ಟದ್ರ ಮೇಲೆ ನಮ್ಮ DCP ಅವರು ಸಂಬಂಧಪಟ್ಟ ASIನ ಅಮಾನತಿನಲ್ಲಿಟ್ಟಿದ್ದಾರೆ. ಮತ್ತು ACP north ನಮ್ಮ ಶಿವಪ್ರಕಾಶ್ ನಾಯ್ಕ್ ಅವರು ಆ ಒಂದು ಸಂಪೂರ್ಣ ಘಟನೆ ಏನಿದೆ ಆ ಘಟನೆ ಬಗ್ಗೆ ಕೂಲಂಕುಷವಾಗಿ ವಿಚಾರಣೆಯನ್ನು ಮಾಡಿಬಿಟ್ಟು ವರದಿಯನ್ನು ಸಲ್ಲಿಸಲಿ ಅಂತ ಹೇಳಿದ್ದೀವಿ.
ಪೇರೆಂಟ್ಸ್ ದೂರು ಕೊಟ್ಟಿದ್ರು ಮಗನ ಮೇಲೆ.
ಅಲ್ಲ, ನಮಗೆ ತಿಳಿದು ಬಂದದ್ದು ಅವ್ರ ಪತ್ನಿ ಮತ್ತು ತಾಯಿ.
ಹಲ್ಲೆ ಮಾಡಿ.
ಅದರಲ್ಲಿ ತಾಯಿ ಅವರೇನೋ ಠಾಣೆಗೆ ಹೋಗ್ಬಿಟ್ಟು ಮಗ ನಮ್ಮ ಮೇಲೆ ತೊಂದರೆ ಕೊಡ್ತಾ ಇದ್ದಾನೆ, ಗಲಾಟೆ ಮಾಡ್ತಾ ಇದ್ದಾನೆ ಅಂತಂದೇನೋ ಕಂಪ್ಲೇಂಟ್ ಕೊಟ್ಟಿದ್ರು ಅಂತ ನಮಗೆ ನಂತರದಲ್ಲಿ ತಿಳಿದು ಬಂತು. ಏನೇ ಇದ್ರೂ ಅಲ್ಲಿ ಅವರು ಕಂಪ್ಲೇಂಟ್ ಇನ್ the sense ಮೌಖಿಕವಾಗಿ ಹೇಳಿದ್ದಾರೆ ಅಂತ. ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂದರೆ ಅದನ್ನು ತೊಗೊಂಡ್ಬಿಟ್ಟು ಕಾನೂನಾತ್ಮಕವಾಗಿ ಏನು ಕ್ರಮ ತೊಗೊಳ್ಲಿಕ್ಕೆ ಅವಕಾಶ ಇದೆ ಅದನ್ನಷ್ಟೇ ಮಾಡಬೇಕು. ನಮ್ಮ ಪೊಲೀಸ್ ಅಧಿಕಾರಿಗಳಿಗಾಗಲಿ ಸಿಬ್ಬಂದಿಗಳಿಗಾಗಲಿ ಯಾರಿಗೂ ಫಿಸಿಕಲಿ ಬೈಯೋದ್ರ ಮುಖಾಂತರ ಅಥವಾ ಹೊಡೆಯೋದ್ರ ಮುಖಾಂತರ ಬುದ್ಧಿ ಕಲಿಸುವಂಥ ಯಾವುದೇ ಒಂದು ಅವಶ್ಯಕತೆ ಇಲ್ಲ. ಭಾಳ ಸ್ಪಷ್ಟವಾಗಿ ಯಾವುದೇ ಆ ಥರ ಫಿರ್ಯಾದಿ ಬಂದಾಗ ಅದನ್ನು ದಾಖಲಿಸ್ಕೋಬೇಕು, ಅದಕ್ಕೆ ಅಗತ್ಯ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು. ಹಾಗಾಗಿ ಅದು ಸಂಪೂರ್ಣ ವರದಿ ಕೊಡಿ ಅಂತಲೂ ಕೂಡ ಹೇಳಿದ್ದೀನಿ.
ಒಟ್ಟಾರೆ ಮೈ ಮೇಲೆ ಖಾಕಿ ಇದೆ ಅಂತ ಅಮಾಯಕನ ಮೇಲೆ ದರ್ಪ ತೋರಿದಂತ ಪೊಲೀಸರ ವಿರುದ್ಧ ಸಾಕಷ್ಟು ಆಕ್ರೋಶ ವ್ಯಕ್ತವಾಗಿದೆ. ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಇದೀಗ ಎಎಸ್ಐ ಸಸ್ಪೆಂಡ್ ಮಾಡಿದ್ದಾರೆ. ಆದ್ರೆ ಉಳಿದ ಸಿಬ್ಬಂದಿ ಮೇಲೆ ಯಾವಾಗ ಕ್ರಮ ಕೈಗೊಳ್ತಾರೆ ಅನ್ನೋದು ಕಾದ್ ನೋಡ್ಬೇಕು.